ಸುಖ, ದುಃಖ, ಮೃತ್ಯು, ಮಹಾಮಾರಿ ಇವೆಲ್ಲ ಯಾವತ್ತೂ ಹೇಳಿ ಬರೋದಿಲ್ಲ ಅಥವಾ ಕೇಳಿ ಬರೋದಿಲ್ಲ. ಹಾಗೆ ಒಂದು ರೀತಿ ಈ ಜೂಜಾಟನೂ ಹೀಗೆ ಇರುತ್ತೆ. ಒಂದು ಕಾರಾಗೃಹದ ಹಾಗೆ, ಒಂದು ಜೇಡರ ಬಲೆ ಹಾಗೆ. ಹೇಗೆ ಜೇಡರ ಬಲೆ ತನ್ನ ಕಡೆಗೆ ಬರೋ ಹಾಗೆ ಒಂದು ಕೀಟನ ಪ್ರಚೋದಿಸುತ್ತೋ, ತನ್ನ ಹೊಳಪಿನಿಂದ, ತನ್ನ ಹೆಣಿಗೆಯಿಂದ, ಹಾಗೆ ಈ ಜೂಜಿನ ಆಟನೂ ಮನುಷ್ಯನನ್ನ ತನ್ನ ಕಡೆಗೆ ಬರೋ ಹಾಗೆ ಪ್ರಚೋದಿಸುತ್ತೆ. ಕೊನೆಗೆ ಮನುಷ್ಯ ಹೋಗಿ ಸಿಕ್ಕಾಕೊಳ್ತಾನೆ. ವ್ಯತ್ಯಾಸ ಕೇವಲ ಇಷ್ಟೇ, ಯಾವಾಗ ಕೀಟ ಈ ಬಲೆಯಲ್ಲಿ ಸಿಕ್ಕಾಕೊಳ್ಳುತ್ತೋ ಆಗ ಅದು ತನ್ನ ಪ್ರಾಣ ಕಳ್ಕೊಳ್ಳುತ್ತೆ. ಮನುಷ್ಯ ಯಾವಾಗ ಈ ಜೂಜಿನ ಪ್ರಚೋದನೆಗೆ ಬರ್ತಾನೋ ಅವನು ತನ್ನ ಮಾನ ಮತ್ತೆ ತನ್ನ ಹಣ ಎಲ್ಲವನ್ನೂ ಕಳ್ಕೊಂಡ್ಬಿಡ್ತಾನೆ, ತನ್ನ ವಿವೇಕನ ಕಳ್ಕೋತಾನೆ. ಆದ್ರೆ ನೀವ್ ಯಾವತ್ತಿಗೂ ನಿಮ್ಮ ವಿವೇಕನ ಕಳ್ಕೋಬೇಡಿ. ನಿಮ್ ಮನ್ಸಲ್ಲಿ ದುರಾಸೆ ಏನಾದ್ರೂ ಹುಟ್ಕೊಂಡ್ರೆ, ನಿಮಗೆ ಆಸೆ ಜಾಸ್ತಿ ಆದ್ರೆ, ನೀವೇನಾದ್ರೂ ಈ ಜೂಜಿನ ಆಟಕ್ಕೆ ಪ್ರವೇಶ ಮಾಡಿದ್ರೆ ನೆನಪಿಟ್ಕೊಳ್ಳಿ, ಅದರಿಂದ ಮತ್ತೆ ಹಿಂದೆ ಬರೋದು ಖಂಡಿತವಾಗ್ಲೂ ಸಾಧ್ಯನೇ ಇಲ್ಲ. ನೀವು ನಿಮ್ಮ ವಿವೇಕವನ್ನ ಯಾವತ್ತೂ ಬಿಡಬೇಡಿ. ಯಾಕೆ ಅಂದ್ರೆ ವಿನಾಶ ಬರೋದಕ್ಕೆ ಮೊದಲನೇ ಸಂಕೇತನೇ ವಿವೇಕ ಹೋಗೋದಾಗಿರುತ್ತೆ. ಈ ಪ್ರಚೋದನೆಗೆ ಮಾತ್ರ ಒಳಗಾಗ್ಬೇಡಿ. ಹಾಗೆ ನನ್ನ ಜೊತೆ ಪ್ರೀತಿಯಿಂದ ಹೇಳಿ, ರಾಧೇ ರಾಧೇ.